ಆಕ್ಚುಲಿ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ. ಉಪೇಂದ್ರ ಅವರು ಯುರೋಪ್ಗೆ ಹೋಗಿದ್ದಾರೆ. ಆಕ್ಚುಲಿ ಅವ್ರು ಬರ್ಬೇಕಾಗಿತ್ತು. ಎ ಸಿನಿಮಾ ಮತ್ತೆ ರೀ ರಿಲೀಸ್ ಆಗಿದೆ. ನಾವು ಬುದ್ಧಿವಂತರೆಲ್ಲ ಸೇರಿ 100 ಡೇಸ್ ಓಡಿಸ್ಬೇಕು, ನಮ್ಮ ಥಿಯೇಟರ್ಗಳನ್ನ ಉಳಿಸ್ಬೇಕು ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊಂತಾ ಇದ್ದೀನಿ. I like it, I like it.
Sir, ಎಷ್ಟೋ ವರ್ಷಗಳ ನಂತರ ಮತ್ತೆ ಉಪ್ಪಿ ಬಾಸ್ನ A ಸಿನಿಮಾ ರಿಲೀಸ್ ಆಗಿದೆ. ಮುಂದಿನ ಸಿನಿಮಾ ಯಾವ್ದು ರಿಲೀಸ್ ಆಗಬೇಕು ಅನ್ನೋದು ನಿಮ್?
ಆಕ್ಚುಲಿ 25 ವರ್ಷ ಆದ್ಮೇಲೆ ಎ ಸಿನಿಮಾ ರೀ ರಿಲೀಸ್ ಆಗಿದೆ ಮೊದಲನೇ ಬಾರಿ. ಮತ್ತೆ ಯುವೈಗೋಸ್ಕರ ನಾವ್ ಹಿಂಗೆ ಕಾಯ್ತಿರ್ತೀವಿ. ಬುದ್ಧಿವಂತರು ಇನ್ನು ಬುದ್ಧಿವಂತರು ಬರ್ಬೇಕು. ಬುದ್ಧಿವಂತರಿಗೆ ಮಾತ್ರ ಕಾಣಿಸ್ತಾ ಇಲ್ಲ ನನಗೆ. ಬುದ್ಧಿವಂತರು ಕಮ್ಮಿ ಆಗ್ಬಿಟ್ಟಿದ್ದಾರೆ. ತಲೆನ ಶಾರ್ಪ್ ಮಾಡ್ಕೊಳ್ಳೋಕೋಸ್ಕರ ಈ ಸಿನಿಮಾಗ್ ಬನ್ನಿ. ನಗ್ನ ಸತ್ಯಗಳನ್ನ ಅವಾಗ್ಲೇ, ರಾಜಕಾರಣಿಗಳ ನಗ್ನ ಸತ್ಯನ ಬಾಸ್ ಅವಾಗ್ಲೇ ಹೇಳಿದ್ದಾರೆ. ಅರ್ಥ ಮಾಡ್ಕೊಳ್ಳೋ ತಲೆ ಇನ್ನೂ ಬಂದಿಲ್ಲ. ದಯವಿಟ್ಟು ಜನ ಬುದ್ಧಿವಂತರಾಗಿ. ಯುವೈಗೋಸ್ಕರ ವೇಟ್ ಮಾಡ್ತಾ ಇದೀವಿ. ಏನಂತೀರಾ ಬಾಸ್?
ಹೌದು ಬಾಸ್.
ಅವಾಗ ಸ್ವಲ್ಪ ಚಿಕ್ಕ ಹುಡುಗ ಇದ್ದೆ ನಾನು. ಈಗ ಬಾಸ್ ತುಂಬಾ ಖುಷಿ.
ಅವಾಗ ಅರ್ಥ ಆಗಿರ್ಲಿಲ್ಲ, ಈಗ ಸೂಪರ್
ಸೂಪರ್ ಆಗಿದೆ.
ಮಾತಾಡಕ್ಕೆ ಮನ್ಸೇ ಬರ್ತಿಲ್ಲ ಗುರು, ಆ ರೇಂಜಿಗೆ ಮಾಡಿದಾರೆ ಮೂವಿ ಮಾತ್ರ. ಮೂವಿ ರಿಲೀಸ್ ಆದ ನಾವ್ ಇನ್ನೂ ಹುಟ್ಟೇ ಇರ್ಲಿಲ್ಲ ಅನ್ಸುತ್ತೆ. Movie I love you boss.
Pen drive 2000 ಆಗಿರ್ತಾರ ನಮ್ಮ ಬಾಸ್ ಅವಾಗ್ಲೇ ಜಮಾನ್ದಲ್ಲೇ ತೆಗೆದ್ಬಿಟ್ಟವ್ರಿ.
ಇನ್ನ 50 ವರ್ಷ ಆದ್ರೆ ಯಾವತ್ತು super star super.
Sir, next cinema Upendra sir ಇದು ಯಾವ್ದು ವೇಟ್ ಮಾಡ್ತಾರೆ?
ಹಬ್ಬ ಹಬ್ಬ ಮಾಡ್ತೀವಿ.
ಹಬ್ಬ.
ಜಾತ್ರೆ ಜಾತ್ರೆ.
ಜಾತ್ರೆ ಮಾಡ್ತೀವಿ.
ಗೊತ್ತಲ್ಲ, ಉಪ್ಪಿ ಸರ್ ಬಗ್ಗೆ ಮಾತಾಡೋಂಗೆ ಇಲ್ಲ. 1999 ಬೋರ್ನ್ ನಾನು. 1998ರಲ್ಲಿ ರಿಲೀಸ್ ಆಗಿರೋ ಮೂವಿ ಮತ್ತೆ ಬಂದು ನಾನು ನೋಡ್ತಾ ಏನಂದರೆ, ಮನೇಲಿ ಮೂರು ಸಲ ನೋಡಿದ್ದೀನಿ, ಇಲ್ಲೊಂದು ಸಲ ಬಂದು ನೋಡ್ತಾ ಇದೀನಿ. ಮೂವಿ ಬಗ್ಗೆ ಮಾತಾಡೋಂಗಿಲ್ಲ. ಯಾವ ಡೈರೆಕ್ಟ್ರು ಫಸ್ಟೇ ಸ್ವಲ್ಪ ಕ್ಲೈಮ್ಯಾಕ್ಸ್ ಹಿಂಗಿರುತ್ತೆ ಅಂತ ಫಸ್ಟ್ ಯಾವ ಇಂಡಸ್ಟ್ರಿ ಬಿಟ್ಟಿಲ್ಲ ಅಂತ ನಾನು ನೋಡ್ದಂಗೆ. ಮೂವಿ ನಿಜವಾಗ್ಲೂ ಚೆನ್ನಾಗಿದೆ. The best movie in my life.
25 ವರ್ಷದಲ್ಲೇ ಹೇಳಿದಾರೆ ಅವರು, ಪ್ರೀತಿ ಅಂದ್ರೆ ಏನು, ಜೀವನ ಅಂದ್ರೆ ಏನಂತ. ಅದು ಡಿಫ್ರೆನ್ಶಿಯೇಷನ್ ಗೊತ್ತಾಗಬೇಕಾದ್ರೆ ಫಸ್ಟ್ ಎಲ್ಲರೂ ಬಂದು A movie ನೋಡ್ಬೇಕು.
A movie.
25 ವರ್ಷ ಅಲ್ಲ, 50 ವರ್ಷ ಆದ್ರೂ A movie ನೋಡ್ಬೇಕು.
ನೋಡ್ಬೇಕು.
ಅದ್ರಲ್ಲಿ ಗೊತ್ತಾಗುತ್ತೆ ಉಪೇಂದ್ರ ಏನಂತ.
ಸರ್, ಮತ್ತೆ ಇದರಲ್ಲಿರೋ ಯಾವ್ದು ಎಪಿಕ್ ಡೈಲಾಗ್ಗಳು ತುಂಬಾ ಎಲ್ಲರಿಗೂ ಕಿರ್ಚಾಡ್ತಾ ಇತ್ತು ಥಿಯೇಟ್ರಲ್ಲೆಲ್ಲ. ನಿಮ್ಗೆ ಹೇಗೆ ಅನಿಸ್ತು ಸರ್?
ಅದು ತುಂಬಾನೇ ಚೆನ್ನಾಗಿದೆ. ಆ ಉಪ್ಪಿ ಬಾಸ್ ಅಂತೂ ರಿಯಲ್ ಆಗಿ ಹೇಳ್ತಾರೆ, ಏನಿದ್ರು ರಿಯಲ್ ಆಗಿ ತೋರಿಸಿದ್ದಾರೆ ಅವತ್ತಿನ.
ಖುಷಿ ಆಯ್ತು, ಖುಷಿ ಆಯ್ತು ಸರ್. ನೆಕ್ಸ್ಟ್ ಯಾವ ಸಿನಿಮಾ ರಿಲೀಸ್ ಆಗಬೇಕು ಉಪೇಂದ್ರ ಸರ್ ಅವ್ರದ್ದು? UI ಆಗ ವೇಟ್ ಮಾಡ್ತಾ ಇದ್ದೀರಾ?
ತುಂಬಾ ವೇಟ್ ಮಾಡ್ತಾ ಇದೆ ಅದಕ್ಕೋಸ್ಕರ.
ವೇಟ್ ಮಾಡ್ತಾ.
ಸರ್, ಏನಿಲ್ಲ, 23ನೇ ತಾರೀಕು ಜನವರಿ 1998ರಲ್ಲಿ ರಿಲೀಸ್ ಆಗಿತ್ತು ಫಿಲಮ್ಮು. ಈ ಜನವರಿ ಬಂದರೆ 27 ವರ್ಷ ಆಗುತ್ತೆ. ಆದರೂ ಫಿಲಮ್ಮು ಒಂದೊಂದು ಡೈಲಾಗು, ಒಂದೊಂದು ಸಾಂಗ್ ಬಂದು ಜನ ಅದನ್ನ ರೆಸ್ಪಾನ್ಸ್ ಮಾಡ್ತಾರೋದು, ಆಮೇಲೆ ವಿಸಿಲ್ ಹೊಡಿತಾರಲ್ಲ, ಅವು ನಮಗೆ ಒಂಥರ ಖುಷಿ ಆದಂಗೆ ಆಗುತ್ತೆ. ಉಪ್ಪಿ ಬಾಸ್ ಯಾವತ್ತಿದ್ರು ಗ್ರೇಟ್.